ಪಾರ್ಶ್ವವಾಯುವಿಗೆ ಒಳಗೊ ಒಳಗಾಗಿರುವ ಮೂರ್ನಾಲ್ಕು ಗಂಟೆಯೊಳಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ಸಿಕ್ಕರೆ ಅವರು ಗುಣಮುಖರಾಗುವ ಪ್ರಮಾಣ ಹೆಚ್ಚಿರುತ್ತದೆ ಎಂದು ಇಲ್ಲಿಯ ಗುದಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನರರೋಗ ತಜ್ಞ ಡಾಕ್ಟರ್ ಪ್ರಶಾಂತ್ ಅಲ್ಲೆ ಹೇಳಿದರು. ವಿಶ್ವ ಸ್ಪೋಕ್ ಸ್ಟ್ರೋಕ್ ದಿನಾಚರಣೆ ನಿಮಿತ್ತ ಆಸ್ಪತ್ರೆಯಲ್ಲಿ ಬುಧವಾರ ಆಯೋಜಿಸಿದ ಉಚಿತ ತಪಾಸಣಾ ಹಾಗೂ ಲಕ್ವ ಕುರಿತು ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ತಕ್ಷಣದ ಚಿಕಿತ್ಸೆಯೇ ಲಕ್ಷ ಲಕ್ವ ರೋಗಿಗಳಿಗೆ ಲಕ್ಕಿ ಆಗಲಿದೆ. ವಿಳಂಬ ಮಾಡಿದಷ್ಟು ರೋಗಿಗೆ ಸಮಸ್ಯೆಯಾಗಿ ಶಾಶ್ವತ ಅಂಗವೈಕಲ್ಯ ಜೊತೆಗೆ ಜೀವಹಾನಿಯೂ ಆಗಬಹುದು ಎಂದು ಎಚ್ಚರಿಸಿದರು. ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ ಮಾತನಾಡಿ, ಎಲ್ಲ ತುರ್ತು ಚಿಕಿತ್ಸಾ ಸೇವೆ ಒಂದೇ ಒಂದೇ ಛತ್ರದಡಿ ಕೊಡುವ ಜೊತೆಗೆ ವಿವಿಧ ರೋಗಗಳ ಬಗ್ಗೆ ಜನಜಾಗೃತಿ ಮೂಡಿಸುವ ಕೆಲಸ ಆಸ್ಪತ್ರೆ ಮಾಡುತ್ತಿದೆ. Heart, neuro, uro, I V F, trauma care ಆದ್ಯತೆ ನೀಡಲಾಗಿದೆ. ಉತ್ತಮ ಜೀವನ ಶೈಲಿ, ಸಾತ್ವಿಕ ಆಹಾರ ಅನೇಕ ರೋಗಗಳಿಂದ ನಮ್ಮನ್ನು ದೂರವಿಡಬಹುದು ಎಂದರು. ನರರೋಗ ತಜ್ಞ ಡಾಕ್ಟರ್ ಪ್ರಶಾಂತ್ ಅಳ್ಳೆ ನೂರಾರು ರೋಗಿಗಳಿಗೆ ಉಚಿತ ತಪಾಸಣೆ ಮಾಡಿದರು. ರಿಯಾಯಿತಿ ದರದಲ್ಲಿ ಎಂಆರ್ಐ, ಸಿಟಿ ಸ್ಕ್ಯಾನ್, ಇತರ ಚಿಕಿತ್ಸೆ ನೀಡಲಾಯಿತು. ನೂರಾರು ರೋಗಿಗಳ ಉಚಿತ ಚಿಕಿತ್ಸೆ ಪಡೆದು ಗುದಗೆ ಆಸ್ಪತ್ರೆ ಸದುಪಯೋಗ ಪಡೆದುಕೊಂಡರು. ಹೃದ್ರೋಗ ತಜ್ಞ doctor Nitin Gudge, senior physician doctor Sachin Gudge, doctor Mahesh Tondare, doctor Nagabhushan, doctor Lakshmi Harish, doctor Sharada Gudge, doctor Vijayalakshmi Gudge ಇತರರಿದ್ದರು. ನೂರಾರು ರೋಗಿಗಳು ಉಚಿತ ಚಿಕಿತ್ಸೆ ಪಡೆದು ಗುದಗೆ ಆಸ್ಪತ್ರೆಯ ಸದುಪಯೋಗ ಪಡೆದುಕೊಂಡರು.
ನಾನು ಡಾಕ್ಟರ್ ಪ್ರಶಾಂತ್ ಅಳ್ಳೆ, ನರಶಸ್ತ್ರ ಚಿಕಿತ್ಸಾ ತಜ್ಞರು, ಗುದಿಗೆ ಹಾಸ್ಪಿಟಲ್, ಬೀದರ್. ಇಂದು ಡಾಕ್ಟರ್ ಅಕ್ಟೋಬರ್ ಟ್ವೆಂಟಿ ನೈನ್ತ್ ವಿಶ್ವ ಪಾರ್ಶ್ವವಾಯು ಅಂದರೆ ವರ್ಲ್ಡ್ ಸ್ಟ್ರೋಕ್ ಡೇ. ಈ ವರ್ಲ್ಡ್ ಸ್ಟ್ರೋಕ್ ಮಾ ಡೇ ಮಾಡೋ ಉದ್ದೇಶ ಒಂದೇ, ಇದನ್ನು ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಏನಂದರೆ ಯಾವುದೇ ಸ್ಟ್ರೋಕ್ ಲಕ್ಷಣಗಳು, ಫಾರ್ ಎಕ್ಸಾಂಪಲ್ ಸಿಂಪಲ್ ಆಗಿ ಬಿ ಫಾಸ್ಟ್ ಅಂತ ಹೇಳ್ತೀವಿ. ಬಿ ಅಂದರೆ ಬ್ಯಾಲೆನ್ಸು, ಬ್ಯಾಲೆನ್ಸಲ್ಲಿ ಏನಾದರೂ ತೊಂದರೆ ಇದ್ದರೆ. ಇ ಅಂದರೆ I, ice ಸಡನ್ನಾಗಿ ಕಣ್ಣು ಬ್ಲರ್ ಆಗೋದು, ವಿಷನಲ್ಲಿ ಎರಡೆರಡು ಡಬಲ್ ಡಬಲ್ ವಿಷನ್ ಕಾಣಿಸೋದು. ಎಫ್ ಅಂದರೆ ಫೇಸ್ ಡ್ರೂಪ್ ಆಗೋದು, ಫೇಸ್ ಒಂಥರ ಒಂದೇ ಕಡೆ ಎಳೆಯೋದು. ಆರ್ಮ್ ವೀಕ್ನೆಸ್, ಎ ಅಂದರೆ ಕೈಯಲ್ಲಿ ಕಾಲಲ್ಲಿ ಶಕ್ತಿ ಕಡಿಮೆ ಆಗೋದು. ಎಸ್ ಅಂದರೆ ಸ್ಪೀಚ್, ಯಾವುದೇ ಥರದ ಮಾತಲ್ಲಿ ಎಕ್ದಮ್ ತೊದಲು ಬರೋದು, ಸ್ಪಷ್ಟತೆ ಕಾಣದೇ ಇರೋದು. ಇವು ಯಾವುದೇ ಲಕ್ಷಣಗಳಿದ್ದರೆ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದರೆ, ವಿದಿನ್ ಫೋರ್ ಅವರ್ಸ್ ಬಂದರೆ ಯಾವುದೇ ಥರದ ಪಾರ್ಶ್ವವಾಯುಗಳು ಮುಂದುವರಿಯದೆ ಸು ತುಂಬ ಒಳ್ಳೆಯ ಇಂಜೆಕ್ಷನ್ಗಳು ಬಂದಿದೆ, ಟ್ರೀಟ್ಮೆಂಟ್ಗಳು ಬಂದಿದೆ. ನಾಲ್ಕು ಅವರ್ಸಲ್ಲಿ ಒಳಗಡೆ ಬಂದರೆ ಆ ಯಾವುದೇ ಲಕ್ಷಣಗಳು ಅದನ್ನು ಕಂಪ್ಲೀಟಾಗಿ ರಿವರ್ಸ್ ಮಾಡ್ಬೋದು. ಸೊ ಇದ್ರ ಉದ್ದೇಶ time is very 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 important within this four hours. ಪ್ರತಿ ಒಂದು ಒಂದು ಸೆಕೆಂಡು ಕೌಂಟ್ಸ್ ಆಗುತ್ತೆ. ಒಂದು ನಿಮಿಷಕ್ಕೆ ಸ್ಟ್ರೋಕ್ ಆದಾಗ ಒಂದು ಒಂದರಿಂದ ಎರಡು ಲಕ್ಷ ನ್ಯೂರಾನ್ಸ್ಗಳು ಡೆತ್ ಆಗುತ್ತೆ. ಸೊ ಎಷ್ಟು ಬೇಗ ಹಾಸ್ಪಿಟ್ಲಿಗೆ ಬರ್ತೀರಿ ಅಷ್ಟು ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ನಿಮಗೆ ಜೀವನ ಪರ್ಯಂತ ಒಂದು ಲಕ್ವಾನ ಪ್ರಿವೆಂಟ್ ಮಾಡ್ಬೋದು ವಿದಿನ್ ಫೋರ್ ಅವರ್ಸ್ ಅಂದರೆ ನೀವೇ ಯೋಚನೆ ಮಾಡಿ.
ಜೀವನ ಪರ್ಯಂತ ಖುಷಿಯಾಗಿ ಕೈಕಾಲಲ್ಲಿ ಶಕ್ತಿ ಇಟ್ಕೊಂಡು ಓಡಾಡ್ಕೊಂಡಿರ್ಬೋದು. ಈ ಅಮೂಲ್ಯವಾದ ಟೈಮನ್ನು ಅಲ್ಲಿ ಇಲ್ಲಿ ಹೋಗಿ ಅವ್ರ ಇವ್ರ ಮಾತುಗಳು ಕೇಳಿಕೊಂಡು ಮಾಟ ಮಂತ್ರಗಳು ಮಾಡಬೇಡಿ. ದಯವಿಟ್ಟು ಹಾಸ್ಪಿಟ್ಲ್ ಬಂದು ಅತ್ಯುತ್ತಮ ಸೇವೆಗಳು ಮತ್ತು ಸರ್ವಿಸ್ಗಳು ಇವಾಗ ಲಭ್ಯವಾಗಿದೆ ಬೀದರಲ್ಲಿ. ಅದನ್ನು ಉಪಯೋಗಿಸ್ಕೊಂಡು ಈ ಥರ ಜೀವನ ಪರ್ಯಂತ ನರಳಾಡೋದನ್ನು ತಡೆಗಟ್ಬೋದು. ಈ ಈ ಟ್ವೆಂಟಿ ನೈನ್ತ್ ಅಕ್ಟೋಬರ್ ನಾವು ಮಾಡೋ ಕ್ಯಾಂಪ್ದು ಉದ್ದೇಶನೂ ಅಷ್ಟೇ, ಜನರಲ್ಲಿ ಒಂದು ಅವೇರ್ನೆಸ್, ಸ್ಟ್ರೋಕ್ ಅವೇರ್ನೆಸ್ ಮೂಡೋದು ಅಷ್ಟೇ. ಸೊ ಇದನ್ನು ತಿಳ್ಕೊಂಡು ತಾವಾಗಲಿ ನಿಮ್ಮ ಅಕ್ಕಪಕ್ಕದವರಾಗಲಿ ಇದೇ ನಾಲ್ಕು ಮಾತುಗಳು ಹೇಳಿದರೆ ನಾವು ಮಾಡೋ ಪ್ರಯತ್ನ ಒಂದು ಮಟ್ಟಿಗೆ ಫಲ ಸಿಗುತ್ತೆ. ಸೊ ಇದೇ ಥರ ಒಂದು ಚಿಕ್ಕ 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 ಪ್ರಯತ್ನಗಳೇ ಒಂದು ಒಂದು ಹತ್ತು ವರ್ಷಕ್ಕೆ ಒಂದು ಒಳ್ಳೆಯ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿ ನನ್ನ ಮಾತು ಎರಡು ಮಾತನ್ನು ಮುಗಿಸ್ತೇನೆ.
ಇದು ಈ ಜನ್ರೇಷನಲ್ಲಿ ಈಗ ಯಾವುದೇ ಇದು ಈಗ ನಮಗೆ ಬ್ರೈನಿಗೆ ಯಾವುದೇ ಸಮಸ್ಯೆ ಬರಬಾರ್ದಂದ್ರೆ ಲೈಫ್ ಸ್ಟೈಲ್ ಹೇಗಿರಬೇಕು, ಊಟ ತಿಂಡಿ ಕೆಟ್ಟ ಇದು ಇದು ಇದೆಯಲ್ಲ ಸರ್.
ಈ ಇವಾಗಿರೋ ಟೈಮ್ ಪೀರಿಯಡಲ್ಲಿ, ಇವಾಗಿರೋ ಲೈಫ್ ಸ್ಟೈಲಲ್ಲಿ ಒಂದೇ ಒಂದು ಎಲ್ಲಕ್ಕಿಂತ ಜಾಸ್ತಿ ಹಾನಿಕಾರಕ ಮಾಡ್ತಾ ಇರೋದು ಅಂದರೆ ಸ್ಟ್ರೆಸ್ಸು. ಸ್ಟ್ರೆಸ್ ಅದು ಒಂಥರ ನಂಬರ್ ಒನ್ ಕಿಲ್ಲರ್ ಆಗಿ ಆಗಿದೆ. ಸ್ಟ್ರೆಸ್ಸಿಂದನೇ ಬಿ ಪಿ ಬರೋದು, ಸ್ಟ್ರೆಸ್ಸಿಂದನೇ ಡಯಾಬಿಟೀಸ್ ಬರೋದು, ಸ್ಟ್ರೆಸ್ಸಿಂದನೇ ಸ್ಟ್ರೋಕ್ ಆಗೋದು, ಸ್ಟ್ರೆಸ್ಸಿಂದನೇ ಹಾರ್ಟ್ ಅಟ್ಯಾಕ್ ಆಗೋದು. ಸ್ಟ್ರೆಸ್ ಮಾಡೋದು ಕಮ್ಮಿ ಮಾಡೋದು ಹೇಗೆ? ಒಂದು, ಯಾವುದೇ ಕೆಲಸ ಮಾಡ್ತಾಯಿದ್ದೀರಿ ಅದನ್ನು ಮನಸ್ಫೂರ್ತಿಯಾಗಿ ಖುಷಿಯಿಂದ ಮಾಡಿ. ಮನೇಲಿ ಯಾರ ಜೊತೆನೂ ಜಗಳ ಆಡ್ಕೋಬೇಡಿ. ತಮ್ಮ ತಮ್ಮ ಆರೋಗ್ಯವನ್ನು ನೀವೇ ಕಾಪಾಡ್ಕೋಬೇಕು. ಯಾವುದೇ ಕೆಲಸವನ್ನು ಅಚ್ಚುನಿಟ್ಟಾಗಿ ನಿಮ್ಮ ಮನ್ಸು ಬಂದರೆ ಮಾತ್ರ ಕೆಲಸ ಮಾಡಿ. ಯಾವುದೇ ಒತ್ತಡದಲ್ಲಿ ಯಾವುದೂ ಕೆಲಸ ಮಾಡಬೇಡಿ. ನಿಮ್ಗೇನು ಇಷ್ಟ ಅದು ಮಾಡಿ. ದುಡ್ಡು ಇವತ್ತಿರುತ್ತೆ, ನಾಳೆ ಇರಲ್ಲ, ನಾಳೆ ಇರುತ್ತೆ, ನಾಡಿದ್ದಿರುತ್ತೆ. ಅದೇ ಥರ ಯಾವುದೇ ಅಡೆತಡೆಗಳಿಗೆ ಜಾಸ್ತಿ ಟೆನ್ಷನ್ ತೊಗೋಬಾರ್ದು. ಯಾಕಂದರೆ ಎಲ್ಲರೂ ಏನು ಒಂದು ಸಾವಿರ ವರ್ಷ ಬದುಕಕ್ಕೆ ಬಂದಿಲ್ಲ. ಎಲ್ಲರೂ ಸಾಮಾನ್ಯವಾಗಿ ಎಂಬತ್ತರಿಂದ ಒಂದು ನೂರು ವರ್ಷ ಬದುಕಿದರೆ ತುಂಬ ದೊಡ್ಡ ಮಾತದು. ಯಾವುದೇ ಥರ ಸ್ಟ್ರೆಸ್ ತೊಗೋಬೇಡಿ. ಆಮೇಲೆ ಜೀವನ ಶೈಲಿ ಹೆಂಗಿರ್ಬೇಕಂತಂದರೆ ಬೆಳಗ್ಗೆ ಬೇಗ ಎದ್ದೇಳೋದು, ನೀರು ಮೂರರಿಂದ ಮೂರುವರೆ ಲೀಟ್ರ್ ನೀರು ಕುಡಿಯೋ ಕುಡಿಯೋದು, ಪೌಷ್ಟಿಕವಾದ ಆಹಾರ ತಿನ್ನೋದು. ಆಮೇಲೆ ಲೈಫ್ ಸ್ಟೈಲಲ್ಲಿ ಗುಟ್ಕಾ, ಟೊಬ್ಯಾಕೊ, ಆಲ್ಕೋಹಾಲು, ಸ್ಮೋಕಿಂಗು ಮಾಡದೇ ಇರೋದು. ಇವಾಗ ಏನೂ ಮಾಡದೇ ನೂರ ಎಂಟು ರೋಗಗಳಿದ್ದಾವೆ. ಇದೆಲ್ಲ ಮಾಡ್ತಾ ಇದ್ದೀರಂದರೆ ನೀವು ಒಂಥರ ಇನ್ವಿಟೇಷನ್ ಆಲ್ರೆಡಿ ತೊಗೊಂಡಂಗೆ. ಸೊ ಅದನ್ನು ಕಮ್ಮಿ ಮಾಡಿ. ಆಮೇಲೆ ಆದಷ್ಟು ಈ ಯೋಗ, ಮೆಡಿಟೇಷನ್ ಅಂದರೆ ಸಿಂಪಲಾಗಿ ಹೇಳಬೇಕಂದ್ರೆ ನಿಮ್ಮ ಶ್ವಾಸದ ಮೇಲೆ ಕಂಟ್ರೋಲ್. ಅಂದರೆ ಆಫೀಸಲ್ಲಿ ಇರ್ತೀರ, ಕುತ್ಕೊಂಡು ಪ್ರತಿ ಒಂದು ಗಂಟೆಗೆ ಒಂದು ನಿಮಿಷ ಶ್ವಾಸದ ಮೇಲೆ ಜ್ಞಾನ ಇಟ್ಕೊಂಡು ಡೀಪಾಗಿ ಗಂಟೆಗೆ ಒಂದು ಹತ್ತು ಡೀಪ್ ಬ್ರೆತ್ ತೊಗೊಳ್ಳಿ. ನಿಮ್ಮದು ಫಿಫ್ಟಿ ಪರ್ಸೆಂಟ್ ಸ್ಟ್ರೆಸ್ ರೆಡ್ಯೂಸ್ ಆಗುತ್ತೆ. ನೀರು ಚೆನ್ನಾಗಿ ಕುಡೀರಿ. ಒಂದು ಐದರಿಂದ ಹತ್ತು ನಿಮಿಷ ದಿನ ಮೆಡಿಟೇಷನ್ ಮಾಡಿ. ಇವು ಸಿಂಪಲ್ ಭಾರಿ ಬೇಸಿಕ್ ಸ್ಟೆಪ್ಸು. ಎಷ್ಟು ಸ್ಲೋ ಆಗಿ ನಿಧಾನವಾಗಿ ನೀವು ಉಸಿರು ತಗೊಳ್ತೀರಿ ಅಷ್ಟು ಆಯುಷ್ಯ ನಿಮ್ಮದು ಉದ್ದ ಆಗ್ತಾ ಆಗ್ತಾ ಹೋಗುತ್ತೆ. ಇದು ಇವತ್ತಿಂದಲ್ಲ, ಯೋಗಿ ಮುನಿಗಳಿಂದ ಹೇಳ್ಕೊಂಡು ಬಂದಿರೋದು. ಯೋಗ ಮೆಡಿಟೇಷನಲ್ಲಿ ನಮ್ಮ ಬಾಡಿಯಲ್ಲಿ ವೇಗಸ್ ನರ್ವ್ ಅಂತ ಇದೆ. ಆ ವೇಗಸ್ ನರ್ವ್ನ ಟ್ಯೂನ್ ಮಾಡ್ತವೆ. ಸೊ ಎಷ್ಟು ನಿಧಾನವಾಗಿ ಸಮಾಧಾನವಾಗಿ ಉಸಿರಾಡ್ತೀರಾ ಅಷ್ಟು ಉದ್ದ ಜೀವನವನ್ನು ಆರೋಗ್ಯವಾಗಿ ಬದುಕ್ತೀರಾ. ಸೊ ಟೆನ್ಷನ್ ಆದಾಗ ನೋಡ್ತೀರಾ ನೀವು, ಸ್ಟ್ರೆಸ್ ಆದಾಗ ಉಸಿರಾಟ ಹೆಚ್ಚಿಗಾಗುತ್ತೆ. ಸೊ ಒಂದು ಒಂದು ಕಡೆ ನಮ್ಮದು ವೇದ ಉಪನಿಷತ್ತುಗಳು ಹೇ ಅಲ್ಲಿ ಏನು ಹೇಳಿದ್ದಾರೆ ಅಂದರೆ, ಪ್ರತಿಯೊಬ್ಬ ಜೀವನದಲ್ಲಿ ಮನುಷ್ಯ ಇಷ್ಟು ನಂಬರ್ ಆಫ್ ಬ್ರೀದಿಂಗ್ ಅಂತ ಫಿಕ್ಸ್ ಮಾಡ್ಕೊಂಡು ಭೂಲೋಕಕ್ಕೆ ಬಂದಿದ್ದಾನೆ. ಇವಾಗ ನಿಮ್ಮ ಕೈಯಲ್ಲಿದೆ. ಫಾಸ್ಟ್ ಫಾಸ್ಟ್ ಸ್ಟ್ರೆಸ್ ಮಾಡಿಕೊಂಡು ಬೇಗ ಬೇಗ ಉಸಿರಾಟ ಮಾಡಿ ಬೇಗ ಹೋಗ್ತಿರೋ ಅಥವಾ ಸಮಾಧಾನವಾಗಿ ಸಮಾಧಾನ ಉಸಿರಾಟ ಆಡಿ ಅಷ್ಟು ದಿನ ಬದುಕ್ತೀರಾ, ಇದು ನಿಮ್ಮ ಕೈಯಲ್ಲಿದೆ. ಇಷ್ಟು ಹೇಳಿ ದಯವಿಟ್ಟು ತಮ್ಮ ಆರೋಗ್ಯವನ್ನು ನೀವೇ ಕಾಪಾಡ್ಕೊಳ್ಳಿ, ಯಾರ ಮೇಲೂ ಅವಲಂಬಿಸೋದು ಬೇಕಾಗಿಲ್ಲ. ನಿಮ್ಮ ಜೀವನ, ನಿಮ್ಮ ಆರೋಗ್ಯ. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಅರವತ್ತು ವರ್ಷ ಆದಮೇಲೆ ಗೊತ್ತಾಗ್ತಾ ಹೋಗುತ್ತೆ, ಆರೋಗ್ಯಕ್ಕಿಂತ ಜಾಸ್ತಿ ಆಸ್ತಿ ಬೇರೆ ಯಾವುದೂ ಇಲ್ಲ. ಇಡೀ ಜೀವನ ಆಸ್ತಿ ಮಾಡಿ ಅದನ್ನು ಅನುಭವಿಸೋಕೆ ಆರೋಗ್ಯ ಇಲ್ಲ ಅಂದರೆ ಪ್ರಯೋಜನ ಇಲ್ಲ. ಸೊ ಎರಡು ಬ್ಯಾಲೆನ್ಸ್ ಆಗಿ ನೋಡ್ಕೊಂಡು ಹೋಗಬೇಕು. Thank you.
ನಿವೃತ್ತ ಜಿಲ್ಲಾ ಶಸ್ತ್ರಚಿಕಿತ್ಸಕ ಹಾಗೂ ಅಧ್ಯಕ್ಷರು, ಗುದಿಗೆ ಆಸ್ಪತ್ರೆ, ಬೀದರ್. ಇವತ್ತು ಇಪ್ಪತ್ತೊಂಬತ್ತನೇ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಂದು ವಿಶ್ವ ಸ್ಟ್ರೋಕ್ ಡೇ ಗುದಿಗೆ ಆಸ್ಪತ್ರೆಯಲ್ಲಿ ಆಚರಿಸಲಾಗುತ್ತಿದೆ. ಏಕೆಂದರೆ ಇಪ್ಪತ್ತೊಂಬತ್ತು ಅಕ್ಟೋಬರ್ ಇಡೀ ವಿಶ್ವದ ತುಂಬ, ಜಗತ್ತಿನ ತುಂಬ ವರ್ಲ್ಡ್ ಸ್ಟ್ರೋಕ್ ಡೇ ಎಂದು ಆಚರಣೆ ಮಾಡಲಾಗುತ್ತದೆ. ಏಕೆಂದರೆ ಸ್ಟ್ರೋಕ್, ಲಕ್ವಾ, ಪ್ಯಾರಲೈಸಿಸ್ ಒಂದು ಭಯಾನಕ ಕಾಯಿಲೆ ಇದ್ದು, ರೋಗಿಯು ಜೀವನ ಪರ್ಯಂತ ತೊಂದರೆ ಅನುಭವಿಸುತ್ತಾ ಅವನ ಕುಟುಂಬದವರು ಕೂಡ ತೊಂದರೆಯನ್ನು ಅನುಭವಿಸುತ್ತಾರೆ. ಶಾರೀರಿಕವಾಗಿ, ಮಾನಸಿಕವಾಗಿ ಹಾಗೂ ಫೈನಾನ್ಸ್, ಎಕನಾಮಿಕಲಿ ಕೂಡ ಭಾಳ ತೊಂದರೆ ಆಗುತ್ತಾರೆ. ಇದನ್ನು ಭಾರತದಲ್ಲಿ ಪ್ರತಿ ವರ್ಷ ಹತ್ತು ಲಕ್ಷ ಎಂಬತ್ತು ಸಾವಿರ ಜನರು ಲಕ್ವಾ ಅಥವಾ ಪ್ಯಾರಾಲಿಸಿಸ್ನಿಂದ ಬಳಲುತ್ತಿದ್ದಾರೆ. ಸ್ಟ್ರೋಕ್ ಏಕಾಗುತ್ತದೆ ಅಂದರೆ, ಮೆದುಳಿಗೆ, ಬ್ರೈನಿಗೆ ರಕ್ತನಾಳಗಳಲ್ಲಿ ಏನು ಏನಾದರೂ ಥ್ರೊಂಬೋಸಿಸ್ ಅಥವಾ ರಕ್ತನಾಳ ಬಾರೀಕಾದರೆ ರಕ್ತಸ್ರಾವ ಬ್ರೈನಿಗೆ ಕಡಿಮೆ, ರಕ್ತ ಕಡಿಮೆ ಹೋಗುತ್ತದೆ. ಇದರಿಂದ ನಮ್ಮ ಮೆದುಳಿನ ಮೆದುಳಿನ ಕೋಶಗಳಿಗೆ ಆಮ್ಲಜನಕ ಹಾಗೂ ಇತರ ಪೌಷ್ಟಿಕಾಂಶಗಳು ಸಪ್ಲೈ ಆಗದೇ ಇದ್ದ ಕಾಲದಲ್ಲಿ ಸ್ಟ್ರೋಕ್ ಆಗುತ್ತೆ. ಸ್ಟ್ರೋಕ್ ಆದ ತಕ್ಷಣ ಒಂದು ನಿಮಿಷಕ್ಕೆ ಹತ್ತು ಲಕ್ಷ ತೊಂಬತ್ತು ಸಾವಿರ ನರಗಳು ಸಾಯುತ್ತವೆ. ಸೊ ಒಂದು ನಿಮಿಷಕ್ಕೆ ಇಷ್ಟು ಸಾಯುತ್ತವೆ ಅಂದರೆ ಎಷ್ಟು ಪರಿಣಾಮಕಾರಿ ಚಿಕಿತ್ಸೆ ಅರ್ಜೆಂಟ್ ಇದೆ ಅನ್ನೋದು ತೋರಿಸ್ತದೆ. ಸ್ಟ್ರೋಕ್ ಆದ ತಕ್ಷಣ ನಾಲ್ಕು ಗಂಟೆಯಲ್ಲಿ ರೋಗಿಯು ಆಸ್ಪತ್ರೆಗೆ ಬಂದರೆ ಅಲ್ಲಿ ಆಗ್ತಕ್ಕಂಥ ತೊಂದರೆಯನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ ಮತ್ತು ರೋಗಿಯು ಪುನಃ ಕೈಕಾಲಲ್ಲಿ ಶಕ್ತಿ, ಬಾಯಲ್ಲಿ ಶಕ್ತಿ ಎಲ್ಲ ರಿಕವರಿ ಆಗಲಿಕ್ಕೆ ತುಂಬ ಪರಿಣಾಮಕಾರಿ ಚಿಕಿತ್ಸೆಯನ್ನು ನೀಡಬಹುದು. ಅದಕ್ಕೆ ಸಮಯ ಬಹಳ ಮುಖ್ಯ. ಇದು ಒಂದು ಹೇಗೆ ನಾವು ಆಕ್ಸಿಡೆಂಟ್ ಟ್ರೀಟ್ಮೆಂಟ್ ಮಾಡ್ತೀವಿ, ಅದೇ ರೀತಿ ಇದೊಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತ ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಲಕ್ವ ಅಥವಾ ಪಾರ್ಶ್ವವಾಯು ಆದ ತಕ್ಷಣ ಆಸ್ಪತ್ರೆಗೆ ಬಂದರೆ ಉತ್ತಮ ಫಲಿತಾಂಶ ಸಿಗುವುದು ಗ್ಯಾರಂಟಿ ಎಂದು ಈ ಮುಖಾಂತರ ಹೇಳಲು ಇಷ್ಟಪಡುತ್ತೇನೆ.
ಲೈಫ್ ಸ್ಟೈಲಲ್ಲಿ ಏನೇನು ಚೇಂಜ್ ಮಾಡ್ಕೋಬೇಕು ಮತ್ತು ಕೆಟ್ಟ ಚಟಗಳು ಯಾವ್ಯಾವ ಬೇಕು ಮಾಡ್ಲಾಕ?
ಅದು ಇದನ್ನು ಬರಲಾರ್ದಾಗೆ ನೋಡಬೇಕಾದರೆ ನಾವೆಲ್ಲರೂ ನಮ್ಮ ದೈನಂದಿನ ಜೀವನದಲ್ಲಿ ಬದಲಾವಣೆಯನ್ನು ತರಬೇಕಾಗುತ್ತೆ. ಒಂದನೆಯದಾಗಿ ಒಳ್ಳೆಯ ಆಹಾರ, ಮನೆಯ ಆಹಾರ, ಹೋಟೆಲ್ ಆಹಾರವನ್ನು ಕಡಿಮೆ ಮಾಡಬೇಕು, ಎಣ್ಣೆ ಪದಾರ್ಥವನ್ನು ಕಡಿಮೆ ತಿನ್ನಬೇಕು, ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡಬೇಕು, ಉಪ್ಪನ್ನು ಕಡಿಮೆ ತಿನ್ನಬೇಕು, ಬಿಡಿ ಸಿಗರೇಟ್, ಆಲ್ಕೋಹಾಲ್ ಆದಷ್ಟು ಕಡಿಮೆ ಮಾಡಿದರೆ ಉತ್ತಮ. ದಿನಾಲೂ ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಅಂದರೆ ದಿನಾಲೂ ಮಾರ್ನಿಂಗ್ ವಾಕ್ ಅಥವಾ ಈವ್ನಿಂಗ್ ವಾಕ್ ಮಾಡಬೇಕು ಮತ್ತು ಸರಿಯಾದ ನಿದ್ರೆ ಮಾಡಬೇಕು, ಸರಿಯಾದ ನೀರು ಕುಡಿಬೇಕು ಮತ್ತು ಸ್ವಲ್ಪ ನಾವು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳೋದು ಉತ್ತಮ. ಇವತ್ತಿನ ಜೀವನದಲ್ಲಿ ಮಾನಸಿಕ ಒತ್ತಡ ಒಂದು ದೊಡ್ಡ ಸಮಸ್ಯೆಯಾಗಿದೆ ಎಲ್ಲರಿಗೂ. ಸಣ್ಣವರಿರಲಿ, ದೊಡ್ಡವರಿರಲಿ, ಬಡವರಿರಲಿ, ಸಾಹುಕಾರ ಇರಲಿ, ಯಾರೇ ಇದ್ದರೂ ಮಾನಸಿಕ ಒತ್ತಡ ಬಹಳವಾಗಿದೆ. ಏನಾಗಿದೆ ಅಂದರೆ ಆತುರತೆ, ಕಾಂಪಿಟೇಷನ್ ಎಲ್ಲ ನಾನು ಪಡ್ಕೊಳ್ಳಬೇಕು ಎಂಬ ದಿಕ್ಕಿನಲ್ಲಿ ನಾವು ನಮ್ಮ ಶರೀರವನ್ನು ಮರೆತು ಹೋಗ್ತಾ ಇದ್ದೀವಿ. ಇದರಿಂದ ಮಾನಸಿಕ ಒತ್ತಡ ಹೆಚ್ಚಾಗಿ ಕಾಯಿಲೆಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಸೊ ಇದನ್ನು ನಾವು ಸ್ವಲ್ಪ ಕಾಳಜಿ ವಹಿಸಿದರೆ.
ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಚಾಂಗಲೇರಾದ ಜನಪ್ರಿಯ ದೇವಾಲಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಅಪಾರ ಪ್ರಮಾಣದಲ್ಲಿ ಭಕ್ತರು ಬರುವ ನಿರೀಕ್ಷೆ ಇದೆ. ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ಮಂಗಳವಾರ ಬೆಳಗ್ಗೆ ರುದ್ರಾಭಿಷೇಕ, ಅಗ್ನಿ ಪೂಜೆ, ಕ್ಷೀರಾಪೂಜೆ, ರುದ್ರಾಭಿಷೇಕ ಪೂಜೆ, ನಂತರ ಪಶುಗಳ ಪ್ರದರ್ಶನ, ಕ್ರಿಕೆಟ್ ಟೂರ್ನಮೆಂಟ್, ಶಿವಾನುಭವ ಗೋಷ್ಠಿ ಹಾಗೂ ಸಂಗೀತ ದರ್ಬಾರ್ ನಡೆಯಲಿದೆ. ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ತುರಾಯಿ ದೇವಸ್ಥಾನದ ಆವರಣದಲ್ಲಿ ವಿದ್ವತ್ ಅಲಂಕಾರ ಮತ್ತು ಹೂವಿನಿಂದ ಅಲಂಕರಿಸಿದ ಶ್ರೀ ವೀರಭದ್ರೇಶ್ವರ ದೇವರ ಬೆಳ್ಳಿ ಪಲ್ಲಕ್ಕಿ ಹಾಗೂ ಮುತ್ತಿ ಪಲ್ಲಕ್ಕಿ ರಥೋತ್ಸವ ನಡೆಯಲಿದೆ. ಅದೇ ರೀತಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಮಧ್ಯಾಹ್ನ ಹನ್ನೆರಡರ ಗಂಟೆಯವರೆಗೆ ಮಹಿಳೆಯರ ಹಾಗೂ ಪುರುಷರ ಬಿರುದು ಜಂಗಿ ಕುಸ್ತಿಗಳು ಜರುಗಲಿವೆ. ಬೇರೆ ಕಡೆಯವರ ಕುಸ್ತಿಪಟುಗಳು ಬರುವ ನಿರೀಕ್ಷೆ ಇದೆ. ಹಾಗೂ ಏಳು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ದೇವಾಲಯದಿಂದ ಚಾಂಗಲೇರಾ ಗ್ರಾಮದವರೆಗೆ ಶ್ರೀ ವೀರಭದ್ರೇಶ್ವರ ದೇವರ ಬೆಳ್ಳಿ ಪಲ್ಲಕ್ಕಿ ಹಾಗೂ ಮುತ್ತಿನ ಪಲ್ಲಕ್ಕಿಯ ಮೆರವಣಿಗೆ ನಡೆಯಲಿದೆ. ಹಾಗಾಗಿ ಸಮಸ್ತ ಬೀದರ್ ಜನರು ಈ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ಪುನೀತರಾಗಬೇಕು. ಬುಧವಾರ ನಡೆದ ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವಿನ ಮಹಿಳಾ ವಿಶ್ವಕಪ್ ಸೆಮಿಫೈನಲ್ ಪಂದ್ಯಾವಳಿಯಲ್ಲಿ ಭಾರತ ಆಸ್ಟ್ರೇಲಿಯಾವನ್ನು ಸೋಲಿಸುವ ಮೂಲಕ ಫೈನಲ್ ಪ್ರವೇಶ ಮಾಡಿದೆ. ಈ ಪಂದ್ಯದಲ್ಲಿ ಜಮೀಮಾ ರೋಡ್ರಿಗಸ್ ತಮ್ಮ ಅಜೇಯ ಒಂದೂರ ಇಪ್ಪತ್ತೇಳು ರನ್ ಬಾರಿಸಿ ಭಾರತದ ಹೆಮ್ಮೆ ಮೆರೆದಿದ್ದಾರೆ. ಹಾಗೂ ಅವರಿಗೆ ಜೊತೆಯಾಗಿ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಎಂಬತ್ತೊಂಬತ್ತು ರನ್ಗಳು ಬಾರಿಸಿ ಭಾರತದ ಗೆಲುವಿಗೆ ತಮ್ಮ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ. ಜಮೀಮಾ ರೋಡ್ರಿಗಸ್ ಮತ್ತು ಹರ್ಮನ್ ಪ್ರೀತ್ ಕೌರ್ ಇಬ್ಬರ ಜೊತೆಯಾಟದಲ್ಲಿ ಆಸ್ಟ್ರೇಲಿಯಾದ ಬೌಲರ್ಗಳಿಗೆ ಮನಬಂದಂತೆ ಥಳಿಸಿದರು.